ಕೈಗಾರಿಕೋದ್ಯಮಿಗಳ ಮತ್ತು ವೃತ್ತಿನಿರತರ ವಿವಿಧೋದ್ದೇಶ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೊಂಬತ್ತನೇ ಸಾಲಿನ ಆಡಳಿತ ಮಂಡಳಿಯ ಚುನಾವಣೆಗೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಿಂದ ಸಂಘದ ಕಚೇರಿಯಲ್ಲಿ ನಾಮಪತ್ರ ಸಲ್ಲಿಸಲಾಯಿತು. ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳಾದ ರಜನಿಕಾಂತ್ ಸಾಮಾನ್ಯ ಕ್ಷೇತ್ರದಿಂದ, ಜಗದೀಶ್ ಎಸ್ಟಿ ಕ್ಷೇತ್ರದಿಂದ, ಪೃಥ್ವಿರಾಜ್ ಬಿಸಿಎಂಎ ಕ್ಷೇತ್ರದಿಂದ, ರಾಮು ಎಸ್ಸಿ ಕ್ಷೇತ್ರದಿಂದ, ಪ್ರವೀಣ್ ಸಾಮಾನ್ಯ ಕ್ಷೇತ್ರದಿಂದ, ಇಂದಿರಾ ರಮೇಶ್ ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧೆ ಮಾಡಲು ನಾಮಪತ್ರ ಸಲ್ಲಿಸಿದ್ದಾರೆ. ಬಳಿಕ ಮಾತನಾಡಿದ ಅಭ್ಯರ್ಥಿ ಪೃಥ್ವಿರಾಜ್, ಈ ಬಾರಿ ಯುವಕರ ತಂಡ ಐಪಿಎಂಸಿಎಂಎಸ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ದು, ಮತದಾರರು ಮತ ನೀಡಿ ಸಹಕರಿಸುವಂತೆ ತಿಳಿಸಿದರು. ಈ ಸಂದರ್ಭ ಬಿಜೆಪಿ ಮುಖಂಡರಾದ ಮನು ಕೆಜೆ, ಕೃಷ್ಣಪ್ಪ, ಮಂಜುನಾಥ್, ಸುಮನ್ ಮತ್ತಿತರರು ಪಾಲ್ಗೊಂಡಿದ್ದರು.
ಬರೋದು ವಿಡಿಯೋ
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲೇ ಇರಿ. ಏನಾರು ಒಂದು ಮಾಡ್ಬೇಕು ನಿಮ್ಮನ್ನು.
ಎಂತದಿಲ್ಲ.
ಅಣ್ಣ.
ಒಂದು ಕೈ ಕೊಡಂಗೆ ಮಾಡಿ ಇಸ್ಕೊಳ್ಳಿ ಸರ್. ಇಲ್ಲಿ ಸರ್ ನಿಂತ್ಕೊಳ್ಳಿ.
ಸ- ಅಣ್ಣ. ಅಣ್ಣ, ಈ ಕಡೆ ತಿರುಗಿ. ಸರ್, ಸರ್, ನೀವು ಮುಂದೆ.
ಹದಿನೆಂಟನೇ ದಿನಾಂಕದಂದು ಕೈಗಾರಿಕೋದ್ಯಮದ ಮತ ಮತದಾನವಿದ್ದು ನಾವು ಕೂಡ ಅದಕ್ಕೆ ಆಕಾಂಕ್ಷಿಯಾಗಿ ಅಭ್ಯರ್ಥಿಯಾಗಿ ನಾವು ನಾಮಪತ್ರವನ್ನು ಸಲ್ಲಿಸಿರ್ತೇವೆ. ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿಯ ಬಗ್ಗೆ ಹೆಚ್ಚು ಕಾಳಜಿಯನ್ನು ನಾವು ವಹಿಸಲಿದ್ದೇವೆ. ಆದ್ದರಿಂದ ಎಲ್ಲ ಮತದಾರ ಬಂಧುವರು ನಮ್ಮ ಈ ಒಂದು ಆರು ಜನಕ್ಕೆ ಮತವನ್ನು ನೀಡಿ ಅತ್ಯಧಿಕ ಮತದಿಂದ ಜಯಶೀಲರನ್ನಾಗಿ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಉದ್ಯಮಿಗಳ ಮತ್ತು ವೃತ್ತಿನಿರತರ ಸಹಕಾರ ಸಂಘದ ಈ ವರ್ಷದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಚುನಾವಣೆಗೆ ನಾವು ಯುವ ಪ್ರತಿಭೆಗಳಾಗಿ ಸ್ಪರ್ಧಿಸ್ತಾ ಇದ್ದೀವಿ. ಹಾಗೆಯೇ ಈ ಒಂದು ಸಹಕಾರ ಸಂಘದ ಅಭಿವೃದ್ಧಿಪಡಿಸಲಿಕ್ಕೆ ಇನ್ನೂ ಹೆಚ್ಚಿನ ಆಯೋಜನೆಗಳನ್ನ ನಾವು ಇಟ್ಕೊಂಡಿದ್ದೀವಿ. ಈ ಒಂದು ಚುನಾವಣೆಗೆ ಏನು ಯುವಕರು ನಾವು ಸ್ಪರ್ಧಿಸ್ತಾ ಇದ್ದೀವಿ, ನಮಗೆ ಎಲ್ಲರೂ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಬೇಕು, ಹಾಗೆ ಈ ಚುನಾವಣೆಯಲ್ಲಿ ನಮ್ಮನ್ನ ಜಯಶೀಲರಾಗಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.